ಕಾಂಗ್ರೆಸ್ ಟಿಕೆಟ್ ಜಿಲ್ಲಾ ಪಂಚಾಯತಿ ಕಡೆಯಿಂದ ನಿಮಗೆ ಕೊಡ್ತಾರಂತೆ. ಯಾವಂತ ತಗೋಬೇಕ್ರಿ? ಜಿಲ್ಲಾ ಪಂಚಾಯತಿ ತಗೊಂಡು ನಾನೇ ಮಾಡಲಿ? ಅದಕ್ಕಿಂತ ಹೆಚ್ಚಿನ ಅಧಿಕಾರ ಈಗ ಐತೆ ನನಗೆ ಕಾರ್ಯಕರ್ತ ಆಗಿ. ಅವಂಗೆ ಕೋಳಿವಾಡಕ್ಕೆ ಕೊಡ್ರಿ, ಕೋಳಿವಾಡಿಗೆ ಎಲ್ಲ ಅಧಿಕಾರ ಬೇಕಾಕತಿ. ಕೋಳಿವಾಡ ಕೋಳಿವಾಡ ಮಗ್ಗ ಅಧಿಕಾರ ಇಲ್ಲಿ ಅವ್ರ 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 ಮಂತ್ಯನ ಕಷ್ಟ ಬರೆದು ಕೊಟ್ಬಿಟ್ಟವ್ರು ರಾಣೆಬೆನ್ನೂರಾಗ ಎಲ್ಲ. ಅವ್ರ ಮಂತ್ಯನ ಅವ್ರ ಕಳ್ಳು ಬಳ್ಳಿ ಅವ್ರಿಗೆ ಅಷ್ಟ ಬರೆದು ಕೊಟ್ಟದವೆಲ್ಲದನ್ನು. ನಾವೆಲ್ಲ ಎಲ್ಲ ಸಮಾಜದವ್ರು ಇಲ್ಲೆಲ್ಲದು ಬರೆದು ಕೊಟ್ಟು ಈ ಕೋಳಿವಾಡ ಕೋಳಿವಾಡನ ಮಂತ್ಯನ ಅಷ್ಟ ಇಲ್ಲಿ ಉದ್ಧಾರ ಆಗ್ಬೇಕು, ಅವ್ರಷ್ಟ ಅಧಿಕಾರ ಮಾಡ್ಬೇಕು. ಉಳ್ದಾರೆಲ್ಲ ನಾವೆಲ್ಲರೂ ನಾವೆಲ್ಲರೂ ದಡ್ಡನ ಮಕ್ಕಳು ಅಂತ. ಜನ ಇಲ್ಲ, ಬೆಂಬಲ ಇಲ್ಲ, ನಮಗೇನೂ ಇಲ್ಲ. ಅವನೊಬ್ಬನಿಗೆ ಬೆಂಬಲ ಐತಿ, ಅವನೊಬ್ಬನಿಗೆ ಎಲ್ಲದೂ ಇದೈತಿ ಅಧಿಕಾರ. ಈಗ ಅವನ ಪ್ರಕಾಶ ಎಮ್ ಎಲ್ ಎ ಆದಮೇಲೆ ರಾಣೆಬೆನ್ನೂರಾಗೆಲ್ಲ ನೌಕರಿ, ಎಲ್ಲ ಹುಡುಗ್ರು ನೌಕರಿ ಅದಾವ. ಈಗ ಬಯೋಡಾಟ ತಾ ನೌಕರಿ ತಗ ಅಂತ ಹಾಕಿದ್ದ, ಬಯೋಡಾಟ ಕೊಟ್ಟು ಕೊಟ್ಟು ಎಲ್ಲ ಹುಡುಗರು ನೌಕರಿ ಅದಾವು. ನಾನು ಎಲೆಕ್ಷನ್ ನಿಂತಾಗ ಈಗ ಎಲ್ಲ ಫಂಡನ್ನು ಕೊಡಬೇಕಾಗಿತ್ತು. ಆರು ಮಂದಿ ನಿಂತಿದ್ವಿ ನಾವು. ಡಾಕ್ಟರ್ ದಿನ ಎಂಟು ಲಕ್ಷ ಖರ್ಚು ಮಾಡಿದ್ರಂತ ಅವ್ರದ್ದು ವಾಪಸ್ ಕೊಟ್ಟಾರ. ಇದೇ ಪ್ರಕಾಶ್ ಕೋಳಿವಾಡ್ ನಂದು ಕೇಳಿರ್ ಕೊಡ್ಲಿಲ್ಲ, ನನ್ನ ನನ್ಗೆ ನಾನು ಖರ್ಚು ಮಾಡಿದ್ ಕೊಡಲಿಲ್ಲ. ಸುಮಾರು ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚಾಗೈತೆ ನಂದು ಎಲೆಕ್ಷನ್ಗೋಸ್ಕರ. ನನಗೆ ಟಿಕೆಟ್ ಕೊಡ್ಬೇಕಾಗಿತ್ತು, ರೊಕ್ಕ ಕೊಡ್ರಿ ಅಂದ್ರೆ ಕೊಡಲಿಲ್ಲ ಅವರು. ಹಾಂ, ಕೊಡೋದಲ್ರಿ, ಹಾಂ ಹಾಂ ಕೊಡೋದಿಲ್ಲ ಅವ್ರು, ಹಂಗೆ ಕೈ ಬಿಚ್ಚಂಗೆಲ್ಲ ಕೊಡೋದಿಲ್ಲ. ಹಾಂ, ಹಿಂಗೈತದ. ಈಗ ಅವರ ಅವರ ಕೋಳಿವಾಡ್ರಾದ್ಮೇಲೆ ಅವ್ರ ಮಕ್ಕಳಿಗೆ ಜಡ್ ಪಿ ಗಿಡ್ ಪಿ ಎಲ್ಲ ಕೊಡಿಸ್ತೇವೆ. ಅವ್ರ ಅಣ್ತಮ್ಮ ಪಣ್ತಮ್ಮಳಿದ್ರೆ, ಪ್ರಕಾಶ್ ಅವರ ಅಣ್ತಮ್ಮಳು ಕಳ್ಳು ಬಳ್ಳಿ ಇದ್ರೆ ಆರು ಮಂದಿ ಜಡ್ ಜಡ್ ಪಿ ಸೀಟ್ ಅದಾವು ಇಲ್ಲಿ ಹಾವೇರಿ ಜಿಲ್ಲೆದೊಳಗೆ, ಅವ್ರಿಗೆ ಕೊಡಿಸ್ಬಿಡೋಣ. ನಮಗೆ ನಮ್ಗೆ ಯಾರಿಗೂ ಜಡ್ ಪಿ ಗಿಡ್ ಪಿ ಆಗಂತ ನಾವು ಜಡ್ ಪಿ ಆಗ ಅಂತಾರೇನ್ರಿ ನಾವು ನಾವು ಎಮ್ ಎಲ್ ಎಗಿಂತ ಕೆಳಗೆ. ಈಗ ನಾವು ಏನು ಏನು ಎಮ್ ಎಲ್ ಎ ಅದ್ರಾಗಿರ ಏನೈತಿ ಅಡ್ವೊಕೇಸಿ ಒಳಗೆ ಅದಕ್ಕಿಂತ ದೊಡ್ಡ ಅಧಿಕಾರ ಅದಾವು ನಮಗೆ. ಎಮ್ ಎಲ್ ಎಗಿಂತನೂ ದೊಡ್ಡ ಅಧಿಕಾರಗಳು ನಮ್ಮ ಕೈಯಾಗ ಅದಾವ, ವಕೀಲರ ಕೈಯಾಗ. ನಾವ್ಯಾಕೆ ಹೆದರನ್ರಿ? ಕಾನೂನು ಗೊತ್ತದ್ದು. ಓಕೆ.